ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ತನ್ನ ಆರನೇ ವರ್ಷದಲ್ಲಿ ಪೋರನೊಬ್ಬ ವಯಸ್ಸಿಗೂ ಮೀರಿದ ಸಾಧನೆ ಮಾಡಿದ್ದಾನೆ. ಆ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದಾನೆ. ಮೂಲತಃ ಶಿರಸಿ ನಗರದ ಕೆಎಚ್ಬಿ ಕಾಲೋನಿಯ ಶ್ರೀನಿವಾಸ್ ನಾಯ್ಕ್ ಹಾಗೂ ಡಾಕ್ಟರ್ ಅಪರ್ಣಾ ಕರ್ಕಿ ಅವರ ಪುತ್ರ ಓಂ ಎನ್ ಸಾಧನೆ ಮಾಡಿದ ಬಾಲಕ. ನಗರದ ಶ್ರೀನಿಕೇತನ ಶಾಲೆಯಲ್ಲಿ ಒಂದನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಓಂ ಏಷ್ಯಾ ಖಂಡದ ನಲವತ್ತೆಂಟು ದೇಶದ ಹೆಸರು, ಅವುಗಳ ರಾಜಧಾನಿ ಮತ್ತು ಕರೆನ್ಸಿಗಳನ್ನು ಒಂದು ನಿಮಿಷ ನಲವತ್ತೆರಡು ಸೆಕೆಂಡುಗಳಲ್ಲಿ ನೋಡದೆ ಹೇಳಿದ್ದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಹೆಸರು ದಾಖಲಿಸಿದ್ದಾನೆ.
ನನ್ನ ಹೆಸರು ಓಂ. ನಾನು ಕಲ್ತಿ ಕಲ್ತಿ ಮೊದಲಿಂದನೂ ನಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಹಾಗೆ ದಿವಸ ಶಾಲೆಯಲ್ಲಿ ಬಂದ್ಕೂಡಲೇ ಮಾಡೋದು, ಹಾಗೆ ಮಾಡಿ ಮಾಡಿ ನಾನು ಕಲ್ತಿ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದೇನೆ. Afghanistan Kabul Afghan Afghani, Armenia Yerevan Armenian dram, Azerbaijan Baku Azerbaijani manat, Bahrain Manama Bahraini dinar, Bangladesh Dhaka Taka, Bhutan Thimphu Bhutanese ngultrum, Brunei Bandar Seri Begawan Brunei dollar, Cambodia Phnom Penh Cambodian riel, China Beijing yuan, Cyprus Nicosia euro, Georgia Tbilisi lari, India New Delhi Indian rupee, Indonesia Jakarta rupiah, Iraq Baghdad Iraqi dinar, Iran Tehran Iranian rial, Israel Jerusalem.
ಈ ಕುರಿತು ಪೋಷಕರಾದ ಮಾಜಿ ಸೈನಿಕ ಶ್ರೀನಿವಾಸ್ ನಾಯ್ಕ್ ಹಾಗೂ ಉಪನ್ಯಾಸಕಿ ತಾಯಿ ಡಾಕ್ಟರ್ ಅಪರ್ಣಾ ಕರ್ಕಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ನಾಯ್ಕ್. ನಾನು ರಿಟೈರ್ಡ್ ಆರ್ಮಿ ಆಫೀಸರ್. ನಮಗೆ ಭಾಳ ಖುಷಿಯಾಗತ್ತೆ ಓಮ್ ಪೇರೆಂಟ್ ಅಂತ ಹೇಳ್ಕೊಳ್ಳಿಕ್ಕೆ. ಇವಳು ನನ್ನ ವೈಫ್ ಡಾಕ್ಟರ್ ಅಪರ್ಣಾ ಕರ್ಕಿ.
ನಮಗೆ ತುಂಬ ಖುಷಿಯಾಗತ್ತೆ ಈ ಒಂದು ಅವಾರ್ಡನ್ನು ಅವನು ಅಚೀವ್ ಮಾಡಿದ್ದಾನೆ ಇಷ್ಟು ಯಂಗ್ ಏಜಲ್ಲಿ. ತುಂಬ ಚಿಕ್ಕವನಿದ್ದಾಗಿಂದ ಅವನು, ಅಂದರೆ ಒನ್ ಇಯರ್ ಇದ್ದಾಗಿಂದನೂ ಅವನಿಗೆ ಸ್ವಲ್ಪ ನಾವು ಒಂಥರ ಎಕ್ಸ್ಪೆರಿಮೆಂಟ್ ಅಂತಲೇ ಹೇಳ್ಬೋದು, ಅವನ ಮೇಲೆ ಮಾಡ್ತಿದ್ವಿ ಎಲ್ಲ ರೀತಿ ಮ್ಯಾಪನ್ನು. ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ಇಂಡಿಯಾ ಮ್ಯಾಪ್. ಇಂಡಿಯಾ ಮ್ಯಾಪಲ್ಲಿ ಅವನಿಗೆಲ್ಲ ಐಡೆಂಟಿಫೈ ಮಾಡ್ತಿದ್ದ ಒನ್ ಇಯರ್ ಇರುವಾಗಲೇ. ಆಮೇಲೆ ಅವನು ಅದೇ ರೀತಿ ಎಲ್ಲ ಜಿ ಕೆ ಎಲ್ಲ ಅವನಿಗೆ ಹೇಳ್ಕೊಡ್ತಾ ಹೋದ್ವಿ. ಅದನ್ನು ಪಟ್ನೆ ಗ್ರಾಸ್ಪ್ ಮಾಡ್ಕೋತಾನೆ ಚೆನ್ನಾಗಿ. ಅವನ ಮೆಮೊರಿ ಕೂಡ ಚೆನ್ನಾಗಿದೆ. ಹಾಗಾಗಿ ಅದನ್ನು ಮಾಡಲಿಕ್ಕೆ ನಮಗೆ ಈಸಿ ಆಯಿತು. ನಾನು ಫಸ್ಟಿಂದನೇ ಅವನಿಗೆ ಎಲ್ಲ ಜಿ ಕೆನ ಹೇಳ್ಕೊಡೋದು, ಆಮೇಲೆ world capitals, all all the countries its capitals ಅದನ್ನೆಲ್ಲ ಹೇಳ್ಕೊಡ್ತಿದ್ದೆ. ಆಮೇಲೆ ಅವನಿಗೆ ಅದೇ ಸ್ಲೋಲಿ ಪ್ರಾಕ್ಟೀಸ್ ಆಗ್ತಾ ಬಂತು. ಈಗ ಅವನು ಇಷ್ಟು ದೊಡ್ಡದೊಂದು ಅಚೀವ್ ಮಾಡಿದ್ದಾನೆ. So we are very proud of him. ಈಗ ಅದನ್ನಲ್ಲದೆ ಅವನು ಇಷ್ಟಲ್ಲದೆ ಎಲ್ಲ ರೀತಿಯಲ್ಲೂ ಇದ್ದಾನೆ. ಲೈಕ್ ಸಿಂಗಿಂಗಲ್ಲಿ ಅವನಿಗೆ ಇಂಟ್ರೆಸ್ಟ್ ಇದೆ, ಮ್ಯಾಥಮೆಟಿಕ್ಸಲ್ಲಿ ಇಂಟ್ರೆಸ್ಟ್ ಇದೆ, ಅದನ್ನು ಕೂಡ ಮಾಡ್ತಾ ಇದ್ದಾನೆ. ಸೊ ನಾವು ಅವನಿಗೆ ಎಷ್ಟು ನಮ್ಮ ಕೈಯಿಂದ ಆಗತ್ತೋ ಅಷ್ಟು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೇವೆ. ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ನಾವು ಅವನಿಗೆ ಅಪ್ಲೈ ಮಾಡಿದ್ವಿ. ಅದರಿಂದ ನಮಗೊಬ್ಬರು ಪರಿಚಯದವರು ಹೇಳಿದರು, ಹೀಗೆ ಇಷ್ಟು ಟ್ಯಾಲೆಂಟೆಡ್ ಇದ್ದಾನೆ, ಅವನಿಗೆ ನೀವು ಮಾಡಿ, ಈ ರೀತಿಯ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಅಂತ. ಅದರಲ್ಲಿ ಅಪ್ಲೈ ಮಾಡಿದಾಗ ಅವರು ಅವನ ಟ್ಯಾಲೆಂಟನ್ನು ಗುರುತಿಸಿ ಒಂದು ಟೇಕನ್ನು ತಗೊಂಡ್ರು. ಅದು ಆ ರೀತಿ ಅವನು ಪರ್ಫಾರ್ಮ್ ಮಾಡಿದ್ದು, ಅದು ಒನ್ ಮಿನಿಟ್ ಫೋರ್ಟಿ ಟೂ ಸೆಕೆಂಡ್ಸಲ್ಲಿ ಅವನು ಅಚೀವ್ ಮಾಡ್ದ. ಸೊ ಅಲ್ಲಿಗೆ ಅವನು ರೆಕಾರ್ಡ್ ಅದನ್ನು ಮಾಡಿದ್ದಾನೆ.
ಶ್ರೀನಿಕೇತನ ಶಾಲೆಯ ಶಿಕ್ಷಕ ವೃಂದ ಈ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದೆ.
ನಾನು ಶ್ರೀಮತಿ ವಸುಧಾ ಹೆಗಡೆ, ಶ್ರೀನಿಕೇತನ ಶಾಲೆಯ ವೈಸ್ ಪ್ರಿನ್ಸಿಪಲ್ ಆಗಿದ್ದೀನಿ. ಓಂ ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಯಲ್ಲಿ ಓದ್ತಾ ಇರುವಂಥ ಹುಡುಗ. ತುಂಬ ಒಂದು ಕ್ರಿಯೇಟಿವಿಟಿ ಇದೆ ಅವನಲ್ಲಿ, ತುಂಬ ಬುದ್ಧಿವಂತ ಹುಡುಗ. ಈ ಚಿಕ್ಕ ವಯಸ್ಸಿನಲ್ಲೇ ಈ ಸಾಧನೆ ಮಾಡಿರೋದು ನಮಗೆ ತುಂಬ, ನಮ್ಮ ಶಾಲೆಗೆ ಹಾಗೂ ನಮ್ಮ ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೆ ತುಂಬ ಖುಷಿಯನ್ನು ಕೊಟ್ಟಿದೆ. ಅವನ ಸಾಧನೆ ಹೀಗೆ ಮುಂದುವರಿಲಿ. ನಾವು ಕೂಡ ನಮ್ಮ ಸ್ಕೂಲಿಂದ ಏನಾಗುತ್ತೋ ಅವನಿಗೆ ಸಪೋರ್ಟ್ ಮಾಡ್ತೀವಿ. ಅದೇ ಥರ ಅವನ ಪಾಲಕರು ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗಾಗಿ ನಮಗೆ ಇದೊಂದು ಹೆಮ್ಮೆಯ ಸಂಗತಿ, ಹಾಗೆ ತುಂಬ ಖುಷಿಯಾಗಿದೆ.
ನಾನು ಶ್ರೀಮತಿ ದಿವ್ಯಾ ನಾಗರಾಜ್ ಮುಕ್ತಿ, ನಾನು ಮೊದಲನೇ ತರಗತಿಯ ಒಂದು ಶಿಕ್ಷಕಿಯಾಗಿದ್ದೇನೆ. ನನ್ನ ಒಂದು ಸ್ಟೂಡೆಂಟು ಓಂ ಅಂತ ಹೇಳ್ಕೊಳ್ಳಿಕ್ಕೆ ನಂಗೆ ತುಂಬ ಹೆಮ್ಮೆ ಆಗ್ತದೆ. ಯಾಕಂತಂದರೆ ಓಂ ಅಲ್ಲಿರುವಂತಹ ಅವಿನಾಭಾವ ಮತ್ತು ಅಪ್ರತಿ ಪ್ರತಿಭೆ ಹೇಳೋದನ್ನು ಅವನಲ್ಲಿ ಗುರುತಿಸಿದ್ದು ನಾನು ಮೊದಲು ಬಂದಾಗ. ತುಂಬ ಪ್ರತಿಭಾವಂತ ಮತ್ತು ಸೃಜನಶೀಲತೆ ಹೇಳೋದು ಅವನಲ್ಲಿ ತುಂಬ ತುಳುಕ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದರಲ್ಲೂ ಹಾಡಿರ್ಬೋದು, ಕೇವಲ ಒಂದೇ ಕ್ಷೇತ್ರದಲ್ಲಿಲ್ಲ ಅವನು, ಎಲ್ಲ ಕ್ಷೇತ್ರದಲ್ಲಿದ್ದಾನೆ. ಹಾಡು ಹಾಗೆ ನೃತ್ಯ ಹಾಗೆ ಕೆಲವೊಂದು ಅಭ್ಯಾಸದಲ್ಲಿ ಕೂಡ ತುಂಬ ಹುಷಾರಿದ್ದಾನೆ. ಅವನು ನಮ್ಮ ಶಾಲೆಯ ವಿದ್ಯಾರ್ಥಿ ಆಗಿದ್ದಾನೆ ಅಂತ ಹೇಳ್ಕೊಳ್ಳೋದೇ ಒಂದು ದೊಡ್ಡ ಹೆಮ್ಮೆ. ಅವನ ಪಾಲಕರಿಗಿಂತ ಹೆಚ್ಚಿನದಾಗಿ ನನ್ನ ವಿದ್ಯಾರ್ಥಿ ಏನೋ ಒಂದು ನಮ್ಮ ಮನೆಯ ಮಗು ಕಂದನೆಯ ಏನೋ ಒಂದು ಸಾಧನೆ ಮಾಡಿದೆ ಹೇಳುವಂಥ ಖುಷಿಯಲ್ಲಿದ್ದೇವೆ. ಈ ಸಾಧನೆ ಅತಿ ಇನ್ನೂ ಹೆಚ್ಚಿನದಾಗಿ ಅವನ ಜೀವನದಲ್ಲಿ ಆಗಲಿ.
ಚಿಕ್ಕ ವಯಸ್ಸಿನಲ್ಲಿ ಅದ್ಭುತ ಸಾಧನೆಗೈದ ಬಾಲಕನಿಗೆ ಶುಭವಾಗಲಿ ಎಂಬುದು ಸಾರ್ವಜನಿಕರ ಹಾಗೂ ನಮ್ಮ ವಿಶ್ವಂಭರ ಟಿವಿ ಆಶಯವಾಗಿದೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.